ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ನ ಫಸ್ಟ್ ಟೆಸ್ಟ್ ನ ಡೇ ಒನ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ. ಅನಾಲಿಸಿಸ್ ಏನ್ ಹೇಳ್ಬೇಕು, ನಮ್ಮ ಇಂಡಿಯಾ ಅಂತೂ outstanding performance, one of the best Ahmedabad test ಆಗ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಫಸ್ಟ್ ಡೇನೆಯ ನಾ ಸಿಕ್ಕಾಪಟ್ಟೆ ಬೇಜಾರು ಯಾಕಪ್ಪ ಅಂತ ಹೇಳಿದ್ರೆ ಇಂಡಿಯಾ ಟಾಸ್ ನ ಸೋತ ನಂತರ ಅಂತೂ ಸಿಕ್ಕಾಪಟ್ಟೆ ಯಾಕಪ್ಪ ಅಂತ ಹೇಳಿದ್ರೆ ವೆಸ್ಟ್ ಇಂಡೀಸ್ ಬ್ಯಾಟಿಂಗ್ ಆಡದೆ ನಮ್ಮ ಇಂಡಿಯಾ ಸಾಯಿಲ್ ಅಂತೂ ಈಸಿಯಾಗಿ ನಾವು ಹಿಮ್ಮೆಟ್ಟಿಸ್ತೇವೆ ಅಂತ ನಂಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು. ಸ್ಪಿನ್ನರ್ಸ್ ಗಳು ಹೆಚ್ಚಿನದಾಗಿ ಡಾಮಿನೇಟ್ ಮಾಡ್ತಾರೆ ಅನ್ನೋ ಅನ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಉಲ್ಟಾ ಆಯ್ತು ಅಷ್ಟೇ. ಬಿಟ್ರೆ one of the top performance ನಮ್ಮ ಇಂಡಿಯನ್ ಟೀಮ್ದು ಅಂತಾನೆ ಹೇಳ್ಬೋದಾಗಿದೆ ಟೆಸ್ಟ್ ಅಲ್ಲಿ. ಶುಭ್ಮನ್ ಗಿಲ್ ಅವರು ಕನ್ಸಿಸ್ಟೆನ್ಸಿಯಾಗಿ ಆರನೇ ಟಾಸ್ ನ ಸೋತಿರೋದು ಈ ಒಂದು ಕ್ಯಾಪ್ಟನ್ಸಿ ತೆಗೆದುಕೊಂಡ್ಮೇಲೆ. ನಮ್ಮ ಇಂಡಿಯಾ ಕೂಡ ಏನ್ ಅಹಮದಾಬಾದ್ ಆಗ್ತಾ ಇರೋದು ಅಂತ ಹೇಳಿದ್ರೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಚೇಂಜಸ್ ಏನಪ್ಪಾ ಅಂತ ಹೇಳಿದ್ರೆ ಧ್ರುವ್ ಜುರೆಲ್ ಅವರು ಒಂದು ಹೊಸದಾಗಿ ಆಡ್ ಆಗಿರೋದು, ಸಾಯಿ ಅವರು ಮತ್ತು ಆಫ್ ಆಫ್ಷಲ್ ಹಾಕೊಂಡಿದ್ದು. ಅದೇ ರೀತಿ ಎರಡು ಪೇಸರ್ ಜೆನ್ಯೂನ್ ಅಂದ್ರೆ ಸಿರಾಜ್ ಅಂಡ್ ಬೂಮ್ರಾ ಅವರು. ಸ್ಪಿನ್ನಿಂಗ್ ಅಲ್ಲಿ ಜಡೇಜಾ, ಕುಲ್ದೀಪ್ ಅಂಡ್ ವಾಶಿ ಅವ್ರ ಜೊತೆನೆ ಹೋಗ್ತಾ ಇತ್ತು ನಮ್ಮ ಇಂಡಿಯನ್ ಟೀಮ್. ಪ್ಲೇಯಿಂಗ್ ಲೆವೆನ್ ಅಲ್ಲಿ ಆಯ್ತು. ಅದೇ ರೀತಿ ಬ್ಯಾಟಿಂಗ್ ಅಲ್ಲೂ ಕೂಡ one of the top performer ಹಾಕೊಂಡಿರೋದು ಇವತ್ತಿನ ಡೇ ಎಂಡ್ ಅಲ್ಲಿ ಕೆ ಎಲ್ ರಾಹುಲ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಫಸ್ಟ್ ನಾನು ಟಾಸ್ ವಿನ್ ಆದಂತ ವೆಸ್ಟ್ ಇಂಡೀಸ್ ತಾವು ಮೊದಲೇದಾಗಿ ಬ್ಯಾಟಿಂಗ್ ನ ಮಾಡ್ತೇವೆ ಅಂತ ಅಹಮದಾಬಾದ್ ಅಲ್ಲಿ ಹೇಳ್ಕೊಂಡು ಬ್ಯಾಟಿಂಗ್ ಗೆ ಬಂದಂತ ವೆಸ್ಟ್ ಇಂಡೀಸ್ ಅಂತೂ ಪುಟು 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 ಸಿರಾಜ್ ಅವ್ರ ಬಾಲ್ಗೆ ಟಚ್ ಮಾಡ್ಲಿಕ್ಕೂ ಆಗ್ತಾ ಇರ್ಲಿಲ್ಲ ಅವ್ರಿಗೆ. ಆ ರೀತಿ one of the best performance Siraj ಅವ್ರದ್ದು ಫೋರ್ ವಿಕೆಟ್ ಅಲ್ಲಿ ಟಾಪ್ ನಾಕ್ ಸ್ಪೆಲ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಬೂಮ್ರರು ಕೂಡ ಸಿರಾಜ್ ಅವ್ರಿಗೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು. ಕುಲ್ದೀಪ್ ಅವ್ರ ಅಂಡ್ ವಾಷಿಂಗ್ಟನ್ ಸುಂದರ್, ಜಡೇಜಾ ಅವರು ಒಂದೇ ನನ್ನ ಪ್ರಕಾರ ನೋ ವಿಕೆಟ್ ಅಲ್ಲಿ ಹೋಗಿರೋದು. ಮತ್ತೆಲ್ಲ ಕೂಡ ತಮ್ಮ ಬೌಲಿಂಗ್ ಇಂದ ವೆಸ್ಟ್ ಇಂಡೀಸ್ ನ ಮುಳುಗಿಸ್ಬಿಟ್ರು ಒಂದ್ ಕಡೆಗೆ ಅಂತಾನೆ ಹೇಳ್ಬೋದಾಗಿದೆ. One of the best performer ಹಾಕೊಂಡಿರೋದು ಇವತ್ತಿನ ಡೇ ಎಂಡ್ ಅಲ್ಲಿ ಸಿರಾಜ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಬೌಲಿಂಗ್ ಬೌಲಿಂಗ್ ಇಂದ ಯಾವ ರೀತಿ ಅಂತ ಹೇಳಿದ್ರೆ ನಲ್ವತ್ತು ರನ್ ಮೂರ್ ವಿಕೆಟ್ ಅಂಡ್ ಬೂಮ್ರಾ ಅವರು ಕೂಡ ಪೇಸ್ ಅಟ್ಯಾಕ್ ಇಂದಾನೆ ಏಳು ವಿಕೆಟ್ ನ ನಮ್ಮ ಇಂಡಿಯನ್ ಟೀಮ್ ಹಾಕಿರೋದು. ಕುಲ್ದೀಪ್ ಎರಡು, ಅದೇ ರೀತಿಯಾಗಿ ವಾಷಿಂಗ್ಟನ್ ಸುಂದರ್ ಅವರು ಒಂದು ವಿಕೆಟ್ ನ ಹಾಕಿರೋದು. One of the top wicket ಇಂದ ವೆಸ್ಟ್ ಇಂಡೀಸ್ ನೂರ ಅರವತ್ತೆರಡು ರನ್ಗೆ ಆಲ್ ಔಟ್ ಆಯ್ತು. ಅವ್ರ ಕಡೆ ಶೈ ಹೋಪ್ ಅವರು ಒಂದು ಇಪ್ಪತ್ತಾರು ರನ್ ಹೊಡೆದಿರೋದಷ್ಟೇ ಬಿಟ್ರೆ, ಅದೇ ರೀತಿಯಾಗಿ ಗ್ಯಾರ್ಸ್ಲಿ ಅವರೊಂದು ಮೂವತ್ತ ಎರಡು ರನ್ ಹೊಡೆದಿರೋದಂತಾನೆ ಹೇಳ್ಬೋದು ವೆಸ್ಟ್ ಇಂಡೀಸ್ ಪರವಾಗಿ. ಮತ್ತೆ ಯಾರಿಂದನೂ ಕೂಡ ಕಾಂಟ್ರಿಬ್ಯೂಷನ್ಸ್ ಇಲ್ಲಿ ಒಂದ್ ಕಡೆ ನಿಂತ್ಕೊಂಡು ಆಡ್ಲಿಕ್ಕೆ ಆಗ್ಲಿಲ್ಲ. ಶೈ ಹೋಪ್ ಅಂಡ್ ಇವರಿಬ್ಬರದ್ದೇ ಮೇನ್ ಪಾರ್ಟ್ನರ್ಶಿಪ್ ಇಂದ ಸ್ವಲ್ಪ ನೂರ ಅರವತ್ತೆರಡು ರನ್ಗೆ ವೆಸ್ಟ್ ಇಂಡೀಸ್ ಆಲ್ ಔಟ್ ಆಯ್ತು ನಲ್ವತ್ತ ನಾಲ್ಕು ಪಾಯಿಂಟ್ ಒಂದು ಓವರ್ಗೆ. ಅದೇ ಹೇಳ್ದಲ್ಲ ಬೌಲಿಂಗ್ ಅಲ್ಲಿ ಸಿರಾಜ್ ಅವ್ರ ನಾಲ್ಕು ವಿಕೆಟ್ ಅಂಡ್ ಬೂಮ್ರಾ ಅವ್ರದ್ದು one of the best spell. Three wickets fall ಆದ್ಮೇಲೆ ನಮ್ಮ ಇಂಡಿಯನ್ ಟೀಮ್ ಏನ್ ಬ್ಯಾಟಿಂಗ್ ನಾನ್ ಲೆಕ್ಕ ಹಾಕಿದೆ ಏನು ವೆಸ್ಟ್ ಇಂಡೀಸ್ ಬ್ಯಾಟಿಂಗ್ ತೆಗೆದುಕೊಂಡ್ಮೇಲೆ ನಮ್ಮ ಇಂಡಿಯಾಗೆ ಒಂದೇ ಇನ್ನಿಂಗ್ಸ್ ಸಿಗೋದು ಅಂದ್ರೆ ಯಾಕಂತ ಹೇಳ್ತಾನೆ ಮುಂದೆ, ಒಂದೇ ಇನ್ನಿಂಗ್ಸ್ ಅಲ್ಲಿ ನಮ್ಮ ಇಂಡಿಯನ್ ಟೀಮ್ ಮುಗಿಸುತ್ತೆ. ವೆಸ್ಟ್ ಇಂಡೀಸ್ ನ ಬ್ಯಾಟಿಂಗ್ ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಏನ್ ಅಹಮದಾಬಾದ್ ಅಲ್ಲೆಲ್ಲ ಟಿಕೆಟ್ ತಗೊಂಡು ಹೋಗಿದ್ರಲ್ಲ ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ವೇಸ್ಟ್ ಆಫ್ ಟೈಮ್ ಅಂತಾನೆ ಹೇಳ್ಬೋದು. ಆದ್ರೆ ಇಂಡಿಯಾದ ಬ್ಯಾಟಿಂಗ್ ಗೆ ಬಂದಂತವ್ರು ಇಂಡಿಯಾ ಕೂಡ ಒನ್ ಆಫ್ the top ಆಟ ಆಡಿರೋದಂತಾನೆ ಹೇಳ್ಬೋದಾಗಿದೆ. ಬೇಗ ಬೇಗ ನಮ್ಮ ಇಂಡಿಯನ್ ಟೀಮ್ ನೂರ ಅರವತ್ತೆರಡು ರನ್ ಚೇಸಿಂಗ್ ಬಂದಂತ ಫಿಫ್ಟಿ ಪ್ಲಸ್ ಪಾರ್ಟ್ನರ್ಶಿಪ್ ನ ಕೆ ಎಲ್ ಅಂಡ್ ಜೈಸ್ವಾಲ್ ಅವರು ಪಾರ್ಟ್ನರ್ಶಿಪ್ ನ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. One of the top performer ಹಾಕೊಂಡು ಕೆ ಎಲ್ ರಾಹುಲ್ ಅವರು ಎಂಡ್ ಅಲ್ಲಿ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಫಿಫ್ಟೀನ್ ಕೂಡ ಕಂಪ್ಲೀಟ್ ಮಾಡಿರೋದು ಇಲ್ಲಿ ಕೆ ಎಲ್ ರಾಹುಲ್ ಅವರು ಅಂತಾನೆ ಹೇಳ್ಬೋದಾಗಿದೆ.
ಜೈಸ್ವಾಲ್ ಅವರು one of the unfortunate dismissal, ಏನ್ ಮಾಡ್ಲಿಕ್ಕೂ ಬರಲ್ಲ. ಅದೇ ರೀತಿ ಸಾಯಿ ಸುದರ್ಶನ್ ಅವರು ಕೂಡ ಬೇಗನೆ ಔಟ್ ಆಗಿರೋದು. ನಮ್ಮ ಇಂಡಿಯಾದಲ್ಲಂತೂ ಮೇನ್ ಹಾಕೊಂಡು ಕ್ಯಾಪ್ಟನ್ ಆಗಿರುವಂತಹ ಶುಭ್ಮನ್ ಗಿಲ್ ಅಂಡ್ ಕೆ ಎಲ್ ರಾಹುಲ್ ಅವರು ಡೇ ಎಂಡ್ ಅಲ್ಲಿ ನಿಂತ್ಕೊಂಡಿರೋದು. ಹದಿನೆಂಟು ರನ್ ಅಲ್ಲಿ ಶುಭ್ಮನ್ ಗಿಲ್ ಅವರು ಇರೋದು. ಅದೇ ರೀತಿಯಾಗಿ ಕೆ ಎಲ್ ರಾಹುಲ್ ಅವರು ಐವತ್ತೆರಡು ರನ್, ಐವತ್ ಮೂರು ರನ್ ಇರೋದಂತಾನೆ ಹೇಳ್ಬೋದಾಗಿದೆ. ನೂರ ಇಪ್ಪತ್ತೊಂದಕ್ಕೆ ಎರಡು ವಿಕೆಟ್ ನಮ್ಮ ಇಂಡಿಯನ್ ಟೀಮ್ದು. ಮತ್ತೊಂದು ನಲ್ವತ್ತು ರನ್ ಬೇಕಾಗಿರೋದಷ್ಟೇ ಬಿಟ್ರೆ ನಲ್ವತ್ತು ರನ್ ಅಷ್ಟೇ ಬೇಕಾಗಿರೋದು ನಮ್ಮ ಇಂಡಿಯನ್ ಟೀಮ್ಗೆ ಈ ಇನ್ನಿಂಗ್ಸ್ ಗಿಂತ ಹೆಚ್ಚಿನದಾಗಿ ರನ್ ಪ್ಲಸ್ ಆಗ್ಲಿಕ್ಕೆ. ನನ್ನ ಪ್ರಕಾರ ನಮ್ಮ ಇಂಡಿಯನ್ ಟೀಮ್ಗೆ ಇದೊಂದೇ ಇನ್ನಿಂಗ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದೇ ಇನ್ನಿಂಗ್ಸ್ ಅಲ್ಲಿ ನಮ್ಮ ಇಂಡಿಯನ್ ಟೀಮ್ ಮತ್ತೊಂದು ಮುನ್ನೂರು ರನ್ ಅಂತೂ ಲೀಡ್ ಹೋದ್ರೆ ನಾಳೆಗಂತೂ ಲೀಡ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ನಮಗೆ ಮುನ್ನೂರು ಪ್ಲಸ್ ರನ್ ಲೀಡ್ ಹೋದ್ರೆ ನನ್ನ ಪ್ರಕಾರ ವೆಸ್ಟ್ ಇಂಡೀಸ್ ಹತ್ರ ಅದು ಕೂಡ ಚೇಸ್ ಡೌನ್ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ನಿಸ್ತಾ ಇರೋದು. ಒಂದ್ ಇನ್ನಿಂಗ್ಸ್ ಇಂದ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗುವಂತ ಹೆಚ್ಚಿನದಾಗಿ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇರೋದು. ಒಂದ್ ಮೇನ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಸಾಯಿಲ್ ಅಲ್ಲಂತೂ ಬ್ಯಾಟಿಂಗ್ ಎಲ್ಲಾ ಬ್ಯಾಟ್ಸ್ಮನ್ ಗಳು ಆಟ ಆಡ್ಬೇಕಾಗಿತ್ತು, ಏನ್ ಮಾಡ್ಲಿಕ್ಕೂ ಬರಲ್ಲ. ಬೌಲಿಂಗ್ ಅಲ್ಲಂತೂ ನಮ್ಮ ಇಂಡಿಯನ್ ಟೀಮ್ ನ ಮೀರ್ಸ್ಲಿಕ್ಕೆ ಆಗಲ್ಲ. One of the best bowling attack ಇಟ್ಕೊಂಡಿರೋದು ನಮ್ಮ ಇಂಡಿಯನ್ ಟೀಮ್ ಅಂತಾನೆ ಹೇಳ್ಬೋದಾಗಿದೆ. ಲಂಚ್ ಬ್ರೇಕ್ ಅಲ್ಲಿ ಐದು ವಿಕೆಟ್ ಹೋಗಿತ್ತು ವೆಸ್ಟ್ ಇಂಡೀಸ್. ಅದೇ ರೀತಿಯಾಗಿ ಆ ರೀತಿ ಪುಟು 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 ಅಂತ ನಮ್ಮ ಇಂಡಿಯಾದ ಪೇಸರ್ಸ್ ಗಳು ಡಾಮಿನೇಟ್ ಮಾಡಿರೋದು. ಒಟ್ಟ ಪೇಸರ್ಸ್ ಗಳ ಡಾಮಿನೇಷನ್ ಅಂತಾನೆ ಹೇಳ್ಬೋದಾಗಿದೆ. ಕೆ ಎಲ್ ರಾಹುಲ್ ಅವರ ಕ್ಲಾಸಿಕ್ ಇನ್ನಿಂಗ್ಸ್ ಸ್ಟ್ಯಾಂಡ್ ಓವೇಶನ್ ಹಾಕೊಂಡು one of the best innings K L Rahul ಅವ್ರದ್ದು ಅಂತಾನೆ ಹೇಳ್ಬೋದಾಗಿದೆ. ನಾಳೆಗೂ ಮತ್ತೂ ಹೆಚ್ಚಿನದಾಗಿ ಬರ್ಲಿ ಅಂತ ಕೇಳ್ಕೊಳ್ತಾ ಇದಿಷ್ಟು ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ನ ಫಸ್ಟ್ ಟೆಸ್ಟ್ ನ ಡೇ ಒನ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ನಿಮ್ ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.